ಸಚಿತ್ ಸಾವು ಪ್ರಕರಣ ನ್ಯಾಯಾಂಗ ತನಿಖೆ ನಡೆಸಿ ಅಂತ ಹೇಳಿ ಜಿಲ್ಲಾ ವಿಶ್ವಕರ್ಮ ಸಮಾಜದಿಂದ ಪ್ರತಿಭಟನೆ ನಡೆಸಿದ್ರು ಇವತ್ತು. ನೋಡಿ, ಎಷ್ಟೋ ದಿನಗಳಾಯ್ತು ಸಚಿತ್ ಗುತ್ತಿಗೆದಾರರ ಸಾವಾಗಿ, ಇದುವರೆಗೂ ಸರಿಯಾದ ನ್ಯಾಯನೇ ಸಿಗ್ತಾ ಇಲ್ಲ. ಸಿ ಐ ಡಿಗೆ ಒಪ್ಪಿಸಿದ್ರೆ ಏನಾಯ್ತು, ನನಗೆ ಸಿ ಬಿ ಐಗೆ ಒಪ್ಪಿಸ್ಬೇಕಂತ ಎಷ್ಟೋ ಜನ ಮನವಿನೂ ಮಾಡ್ತಾ ಇದ್ದಾರೆ ಇದೇ ಸಮಾಜದ ವತಿಯಿಂದ ಕೆಲವು ಮಠಾಧೀಶರು. ಸಿ ಐ ಡಿ ತನಿಖೆಯಿಂದ ನಮ್ಗೆ ಸರಿಯಾದ ನ್ಯಾಯಯುತವಾದ ಒಂದು ನ್ಯಾಯ ಸಿಗಲ್ಲ ನಮ್ಗೆ ಕಾನೂನು ವ್ಯವಸ್ಥೆಯಲ್ಲಿ ಅಂತ ಹೇಳಿ ಎಷ್ಟೋ ಜನ ಸರ್ಕಾರಕ್ಕೆ ಆಜ್ಞೆ ಮಾಡ್ತಾ ಇದ್ದಾರೆ. ಎಷ್ಟೋ ದಿನಗಳಾಯ್ತು ಸಚಿನ್ ಪಾಂಚಾಳ್ ಅವರು ತೀರ್ಕೊಂಡು ಗುತ್ತಿಗೆದಾರರು, ಇದುವರೆಗೂ ಸರಿಯಾದ ತನಿಖೆ ಮಾಡ್ತಾ ಇಲ್ಲ ಅಂತ ಹೇಳಿ ವಿಶ್ವಕರ್ಮ ಜಿಲ್ಲಾ ಸಮುದಾಯ ಏನಿದೆ, ಆ ಸಂಘಟನೆ ಏನಿದೆ, ಇವತ್ತು ಕೊಪ್ಪಳ ಡಿ ಸಿ ಆಫೀಸ್ವರೆಗೂ ಮೆರವಣಿಗೆ ಮಾಡಿ ಅರ್ಧ ಗಂಟೆ ಧರಣಿ ಮಾಡಿ ಸಹಾಯಕ ಆಯುಕ್ತರಾಗಿರ್ತಕ್ಕಂಥ ಕ್ಯಾಪ್ಟನ್ ಮಹೇಶ್ ಮಾಲಗಿತ್ತಿ ಅವರಿಗೆ ಅವರ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. ಈ ಪ್ರಕರಣ ಸಿ ಐ ಡಿಗೆ ಒಪ್ಪಿಸಿರೋ ಪ್ರಕಾರ ಏನಿದೆ, ನಮಗೆ ಸರಿಯಾದ ನ್ಯಾಯ ಸಿಗುತ್ತೆ ಅಂತಕ್ಕಂಥ ನಂಬಿಕೆ ನಮಗಿಲ್ಲ, ಇದನ್ನ ಸಿ ಬಿ ಐಗೆ ಒಪ್ಪಿಸ್ಬೇಕಂತೇಳಿ ಒತ್ತಾಯ ಆಗ್ತಾ ಇದ್ದಾರೆ. ಇವತ್ತು ಗುತ್ತಿಗೆದಾರರಿಗೆ, ಇವತ್ತು ಒಂದು ಗುತ್ತಿಗೆದಾರರಿಗೆ, ಒಬ್ಬ ಗುತ್ತಿಗೆದಾರರಿಗೆ ಇವತ್ತು ಸಾವಾಗಿರ್ಬೋದು, ಆತ್ಮಹತ್ಯೆ ಆಗಿರ್ಬೋದು. ಎಷ್ಟೋ ಜನ ಗುತ್ತಿಗೆದಾರರು ಇದೇ ರೀತಿಯಾಗಿ ಕಣ್ಮರೆ ಆಗ್ಬಿಟ್ಟಿದ್ದಾರೆ. ಅವರಿಗೆ ಸರಿಯಾದ ಕಾನೂನಿನ ಚೌಕಟ್ಟಿನಲ್ಲಿ ಬರ್ತಕ್ಕಂಥ ರಕ್ಷಣೆ ಇಲ್ಲ, ಅವ್ರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳ ತಡೆ ಇಲ್ಲ, ಶೋಷಣೆ ತಡೆ ಕಾಯ್ದೆನೇ ಇಲ್ಲ. ಯಾಕಂದ್ರೆ ಅವರು ಸರ್ಕಾರ ಮತ್ತು ಆಯಾ ಸಂಬಂಧಪಟ್ಟ ಕೆಲಸಗಳ ಮಧ್ಯವರ್ತಿಯಾಗಿ ಗುತ್ತಿಗೆದಾರರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಇಂಥವ್ರಿಗೇನೆ ನ್ಯಾಯ ರಕ್ಷಣೆ ಇಲ್ಲ ಅಂತಂದ್ರೆ ಇವ್ರು ನಂಬ್ಕೊಂಡಿರ್ತಕ್ಕಂಥ ಕುಟುಂಬಗಳ ಗತಿ ಏನ್ ಹಾಗಾದ್ರೆ? ಈಗ ಸಚಿನ್ ಪಾಂಚಾಳ್ ಅವರೇ ಇವರ ಕುಟುಂಬದ ಮೂಲ ಆಧಾರ ಸ್ತಂಭ ಆಗಿದ್ರು. ಈ ವ್ಯಕ್ತಿ ಈ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಡೆತ್ ನೋಟ್ ಬರೆದಿಟ್ಟಿರ್ತಕ್ಕಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ವೈರಲ್ ಆಗಿದೆ. ಇದೆಲ್ಲ ಕಣ್ಮುಂದೆ ಇದ್ರೂ ಸಹ ಇದಕ್ಕೆ ಸಂಬಂಧಪಟ್ಟವ್ರು ಬಂಧನ ಆಗಿಲ್ಲ. ಇವರಿಗೆ ಸರಿಯಾದ ನ್ಯಾಯ ಸಿಗ್ತಾ ಅಂತಕ್ಕಂಥದ್ದು ನಂಬಿಕೆನೇ ಇಲ್ಲ ಅಂತ ಅವ್ರ ಕುಟುಂಬದವರಿಗೆ ಪಾಪ. ಈ ವ್ಯಕ್ತಿ ಆಧಾರ ಸ್ತಂಭ ಆಗಿರ್ತಕ್ಕಂಥ ಈ ಕುಟುಂಬ ಸಚಿನ್ ಅವ್ರನ್ನ ಕಳ್ಕೊಂಡ್ರ ಜೊತೆಗೆ ಇವತ್ತು ಅವರ ಮೂಲ ಆರ್ಥಿಕ ನೆರವೇ ಇಲ್ಲ ಅವ್ರಿಗೆ. ಇವಾಗ ಎಷ್ಟಂತ ಸಮಾಜದವ್ರು ಮಾಡಕ್ಕಾಗತ್ತೆ? ಸರ್ಕಾರ ಏನೇ ಆಗ್ಲಿ ತಾರತಮ್ಯ ತೋರದೆ ಪಕ್ಷಾತೀತವಾಗಿ ಈ ವ್ಯಕ್ತಿಯ ಸಾವಿಗೆ ಕಾರಣರಾಗಿರ್ತಕ್ಕಂಥ ಯಾರೇ ಆಗ್ಲಿ ಅವರು ಇಮಿಡಿಯೇಟ್ ಆಗಿ ಅವ್ರನ್ನ ಅರೆಸ್ಟ್ ಮಾಡ್ಬೇಕು. ಆನಂತರ ಒಂದು ಕಾನೂನಿನ ಒಂದು ಜಾರಿಗೆ ತರಬೇಕು. ಏನಂತಂದ್ರೆ ಗುತ್ತಿಗೆದಾರರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ ಕಾನೂನು ಕಾಯ್ದೆ ಏನಿದೆ, ಈ ಶೋಷಣೆ ತಡೆ ಕಾಯ್ದೆಯನ್ನ ಜಾರಿಗೆ ತರಬೇಕಂತ ಹೇಳಿ ಇದಕ್ಕೆ ಸಂಬಂಧಪಟ್ಟಂತ ಕೊಪ್ಪಳ ಜಿಲ್ಲಾ ವಿಶ್ವಕರ್ಮ ಸಮಾಜದವ್ರು ಏನಿದ್ದಾರೆ ಇವತ್ತು ಹೋರಾಟ ಮಾಡಿದ್ದಾರೆ. ಬಟ್ ಈ ಹೋರಾಟ ಇಲ್ಲಿಗೆ ಮುಗಿಯಲ್ಲ. ಆ ಒಂದು ಕಾನೂನಿನ ಅಡಿಯಲ್ಲಿ ಅವರಿಗೆ ಶಿಕ್ಷೆ ಆಗದೇ ಇದ್ರೆ ಅಥವಾ ಸಚಿನ್ ಪಾಂಚಾಳ್ ಅವರಿಗೆ ನ್ಯಾಯ ಸಿಗದೇ ಇದ್ರೆ ನಾವು ಹೋರಾಟವನ್ನ ದೊಡ್ಡ ಮಟ್ಟದಲ್ಲಿ ಮಾಡ್ತೀವಿ ಅಂತ ಕೂಡ ಎಚ್ಚರಿಸಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳೇ. ಇಷ್ಟಾದ್ರೂ ನಾವು ಒಂದ್ ತಿಳ್ಕೊಬೇಕೇನಂತಂದ್ರೆ, ರಾಜಕೀಯ ಒತ್ತಡ, ಕೆಲವು ಆಗದೆ ಇರ್ತಕ್ಕಂಥ ದ್ವೇಷ, ವೈಷಮ್ಯಗಳು, ನೀವು ಯಾವುದೇ ಒಬ್ಬ ಗುತ್ತಿಗೆದಾರ ಇರ್ಲಿ, ಒಬ್ಬ ವ್ಯಕ್ತಿ ಇರ್ಲಿ, ಅದೆಂತವನೇ ಇರ್ಲಿ, ನಿಮ್ಮ ನಿಮ್ಮ ವೈಯಕ್ತಿಕ ದ್ವೇಷಗಳೇನೇ ಇರಲಿ, ಸಾಧ್ಯವಾದಷ್ಟು ರಾಜಿ ಸಂಧಾನ ಮಾಡ್ಕೊಂಡ್ಬಿಟ್ರೆ ನಿಮ್ಮಿಂದ ಎಷ್ಟೋ ಕುಟುಂಬಗಳು ಬೀದಿಗೆ ಬರಕ್ ತಪ್ತವೆ. ಒತ್ತಡ ಹೇರ್ತಾ ಇರ್ತಕ್ಕಂತ ಕೆಲವು ಪ್ರಭಾವಿ ನಾಯಕರುಗಳೇನಿದಾರಲ್ಲ, ಅವ್ರಿಗೆ ಹೇಳ್ತಾ ಇದ್ದೀನಿ ಈ ಮಾತು. ನಿಮ್ಮ ಒಂದು ದ್ವೇಷಕ್ಕೆ, ನಿಮ್ಮ ಕಿರುಕುಳಕ್ಕೆ ಗುತ್ತಿಗೆದಾರರಿರ್ಲಿ, ಇನ್ಯಾವುದೋ ವ್ಯಕ್ತಿಗಳಿರ್ಲಿ, ತಮ್ಮ ತಮ್ಮ ಡೆತ್ ನೋಟ್ ತಾವು ಬರೆದಿಟ್ಕೊಂಡು ಆತ್ಮಹತ್ಯೆಗೆ ಶರಣಾಗ್ತಾ ಹೋದಂತೆಲ್ಲ ಇವ್ರನ್ನ ನಂಬ್ಕೊಂಡಿರ್ತಕ್ಕಂಥ ಕುಟುಂಬದ ಗತಿ ಏನು? ನಿಮ್ಮ ಕುಟುಂಬದಲ್ಲಿ ಈ ತರ ಯಾರಾದ್ರೂ ಆತ್ಮಹತ್ಯೆ ಮಾಡ್ಕೊಂಡಿದ್ರೆ ಬಿಡ್ತೀರಾ ನೀವು? ರಾಜಕಾರಣಿಗಳನ್ನ ಮೀಡಿಯಾದಲ್ಲೆಲ್ಲ ಎಳ್ಕೊಂಡು ತಗೊಂಬಂದ್ ನಿಂದ್ರಿಸಿ ಇದನ್ನ ಸಿ ಐ ಡಿ ಬಿಟ್ಟು ಸಿ ಬಿ ಐಗೆ ಒಪ್ಪಿಸ್ರಿ, ನಮ್ಗೆ ಇಮಿಡಿಯೇಟ್ ನ್ಯಾಯ ಕೊಡ್ಸಿ ಅಂತ ನೀವು ಆರ್ಡರ್ ಮಾಡ್ತೀರಾ. ಮನವಿ ಒಂದ್ ಕಡೆ ಇರ್ಲಿ, ಆರ್ಡರ್ ಮಾಡ್ತೀರಾ. ಇಂಥ ಸಂದರ್ಭದಲ್ಲಿ ಯಾವುದೇ ಸಮಾಜ ಅಂತಕ್ಕಂಥದ್ದನ್ನ ನೋಡದೆ ನೇರವಾಗಿ ಕಾನೂನು ಅಥವಾ ನ್ಯಾಯ ಅಂತ ಬಂತಂದ್ರೆ ಇವತ್ತು ಸಮಾನತೆಯಿಂದ ನ್ಯಾಯ ಕೊಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಬೇಕು. ಕಾನೂನಿನ ಅಡಿಯಲ್ಲಿ ಬರ್ತಕ್ಕಂಥ ಎಲ್ಲ ಕಾರ್ಯಗಳೇನಿದೆ ವ್ಯವಸ್ಥಿತವಾಗಿ ನಡೆದು ಬಿಟ್ಟಿದ್ರೆ ಇವತ್ತು ಆ ವ್ಯಕ್ತಿ ಸಾಯ್ತಾ ಇದ್ದಿಲ್ಲ. ಇನ್ನೊಂದೇನಂತಂದ್ರೆ, ಈ ಈ ಒಂದು ಕುಟುಂಬಕ್ಕೆ ನಿಜವಾಗೂ ಅನ್ಯಾಯ ಆಗಿದೆ. ಇವರಿಗೆ ಆದಷ್ಟು ಸರ್ಕಾರದಿಂದ ಪರಿಹಾರ ಕೊಡಿಸ್ಬೇಕು ಮತ್ತು ನೊಂದ ಈ ಸಚಿನ್ ಪಾಂಚಾಳ್ ಅವರ ಕುಟುಂಬದ ಒಬ್ಬ ವ್ಯಕ್ತಿಗೆ ಆ ಸರ್ಕಾರದ ಕೆಲಸ ಕೊಡಿಸ್ಬೇಕಂತೇಳಿ ಇಲ್ಲಿರ್ತಕ್ಕಂಥ ಈಗೇನ್ ಕಾಣ್ತಾ ಇದ್ದಾರೆ, ನನ್ನ ಹಿಂದ್ಗಡೆ ಏನ್ ಕಾಣ್ತಾ ಇದ್ದಾರೆ, ಪ್ರತಿಯೊಬ್ರು ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ.